ಬಳ್ಳಾರಿ ತಾಲೂಕಿನ ಹರಗಿನಡೋಣಿ ಗ್ರಾಮಕ್ಕೆ ಬಂತು ನೀರು. ಟಿವಿ ನೈನ್ ವರದಿ ಮಾಡಿದ ಕೆಲವೇ ಗಂಟೆಗಳಲ್ಲಿ ಗ್ರಾಮಕ್ಕೆ ನೀರಿನ ವ್ಯವಸ್ಥೆ ಆಗಿದೆ. ಬಳ್ಳಾರಿ ತಾಲೂಕಿನ ಹರಗಿನಡೋಣಿಯಲ್ಲಿ ನೀರಿನ ಸಮಸ್ಯೆ ಇತ್ತು. ಟಿವಿ ನೈನ್ ಈ ಬಗ್ಗೆ ವಿಸ್ತೃತವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ವರದಿ ಪ್ರಸಾರವಾದಂಥ ಕೆಲವೇ ಗಂಟೆಗಳಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ. ಸೊ ಟಿವಿ ನೈನ್ನ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಪ್ರಸಾರವಾಗ್ತಿದ್ದಂತೆ ಎಚ್ಚೆತ್ತಂತ ಉಸ್ತುವಾರಿ ಸಚಿವರು ಕುಡಿಯುವ ನೀರಿನ ಯೋಜನೆಗೆ ಬಿ ನಾಗೇಂದ್ರ ಚಾಲನೆ ನೀಡಿದ್ದಾರೆ. ಅಲ್ಲಿಪುರ ಕೆರೆಯಿಂದ ಹರಗಿನಡೋಣಿ ಗ್ರಾಮಕ್ಕೆ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಚಿವ ನಾಗೇಂದ್ರ ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಂಡಿದ್ದಾರೆ. ಸೊ ಈಗ ನೀರು ಹರಿತಿರುವಂಥದ್ದನ್ನ ಜನರ ಖುಷಿಯನ್ನ ಗಮನಿಸ್ತಾ ಇದ್ದೀರಾ.
ಏ ಸರ್, ಏನು ಕ್ಯಾಮ್ರಾ ಐತಪ್ಪ ಗುರು ಸಾಹೇಬ್ರೆ ಸರ್.
ಇವತ್ತು ಬಹುದಿನಗಳಿಂದ ನೀರಿನ ಸಮಸ್ಯೆ ಬಹಳ ಬಹಳ ಕೊರತೆ ಇತ್ತು ಈ ಭಾಗದಲ್ಲಿ. ಅದನ್ನ ಟೆಂಪ್ರವರಿ ಆಗಿ ತಾತ್ಕಾಲಿಕವಾಗಿ ಇವತ್ತೇನು ನಮ್ಮ ಹರಗಿನಡೋಣಿ ಗ್ರಾಮಕ್ಕೆ ಬಳ್ಳಾರಿಯ ಅಲ್ಲಿಪುರ ಕೆರೆಯಿಂದ ಇಲ್ಲಿಗೊಂದು ಪೈಪ್ಲೈನ್ ಮಾಡಿಬಿಟ್ಟು ನಮ್ಮ ಎಮ್ ಎಲ್ ಎ ಗ್ರಾಂಟಲ್ಲಿ ಮಾಡಿ ಇವತ್ತು ಪೈಪ್ಲೈನ್ ಮುಖಾಂತರ ಕುಡಿಯೋ ನೀರಿನ ಸಿಹಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇದನ್ನ ಶಾಶ್ವತ ಪರಿಹಾರಕ್ಕಾಗಿ ಈಗಾಗಲೇ ಕೂಡ ಕೆರೆಯದ ಏನ ಈ ಒಂದು ಭಾಗದಲ್ಲಿ ಹರಗಿನಡೋಣಿ ಮತ್ತು ಜಾನೆಕುಂಟ ಮತ್ತು ಜಾನೆಕುಂಟ ತಾಂಡಕ್ಕೆ ಮೂರು ಹಳ್ಳಿಗಳಿಗೆ ಇವತ್ತು ಕುಡಿಯೋ ನೀರಿನ ಪರ್ಮನೆಂಟ್ ಆಗಿ ವ್ಯವಸ್ಥೆಯನ್ನು ಒದಗಿಸ್ಲಿಕ್ಕೆ ಇವತ್ತು ಒಂದು ಕೆರೆಯನ್ನು ಮಾಡಿ ಆ ಕೆರೆಯ ಡಿ ಪಿ ಆರ್ಗೆ ಹೋಗಿದೆ. ಈಗಾಗಲೇ ಕೂಡ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಅಂದ್ರೆ ಇದೇ ವರ್ಷದಲ್ಲಿ ಕೂಡ ಅದನ್ನು ಕೂಡ ಪೂಜೆ ಮಾಡಿ ಈ ಭಾಗದಲ್ಲಿ ಪರ್ಮನೆಂಟ್ ಆಗಿರುವಂತ ಒಂದು ಶಾಶ್ವತ ಪರಿಹಾರಕ್ಕೆ ನಾವು ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ ಅನ್ನುವಂಥ ವಿಚಾರ.